ನಿನ್ನೆ ಏನು ಬಳಸಿದ್ದಾರೆ ಸಿ, ನಿನ್ನೆ ಆತ ಬಳಸಿರುವಂಥ ಪದ ಏನಿದೆ, Panduranga is lecturer to me, ನನಗೆ ಅವ್ರ ಗುರುಗಳು, ನನಗೆ ಪಿ ಯು ಸಿಯಲ್ಲಿ ಅವರು ಜುವಾಲಜಿ ತಗೊಂತ ಗುರುಗಳವರು. Principal of sorry Gangadhar sorry Gangadhar sorry principal of women's college. Can you agree? Can you agree being a journalist? Can you agree? ಆತ ಬಳಸಿರುವಂಥ ಪದ ಪದನ ಒಬ್ಬ ಪ್ರಿನ್ಸಿಪಾಲ್ಗೆ ಸ್ಟೂಡೆಂಟ್ಸ್ ಮುಂದೆ, ಲೆಕ್ಚರ್ಸ್ ಮುಂದೆ ಬಳಸಿರುವಂಥ ಪದನ ತಾವು ಅಡ್ಮಿಟ್ ಮಾಡ್ತೀರಾ ಸರ್? ಅಲೋ ಮಾಡ್ತೀರಾ ಸರ್? ತಾವು ಕಿವಿ ಹಿಂಡಿದೀರ ನಮ್ಮಂಥವ್ರಿಗೆ, ಅವರಂಥವ್ರಿಗೆ, ಇನ್ಯಾರು ಹಿಂಡಿಬೇಕು ಸರ್? ಮಕ್ಕಳ ಮುಂದೆ ಒಬ್ಬ ಪ್ರಿನ್ಸಿಪಾಲ್ನ ಕಿತ್ತೋಗ್ತದೆ. What you mean by ಕಿತ್ತೋಗ್ತದೆ? ಏನು ನಿಮ್ಮ ಬಾಡಿ ಲ್ಯಾಂಗ್ವೇಜು? ಕಿತ್ತೋಗ್ತದೆ in front of students and staff, ಅವ್ರ ಸಬಾರ್ಡಿನೇಟರ್ಸ್ ಮುಂದೆ ಒಬ್ಬ ಯು ಜಿ ಸ್ಕೇಲ್ ತಗೊಂಡಿರುವಂತಹ ಒಬ್ಬ ಪ್ರಾಂಶುಪಾಲರನ್ನ, ನಿವೃತ್ತಿ ಅಂಚಿನಲ್ಲಿರುವಂತಹ ಪ್ರಾಂಶುಪಾಲರನ್ನ ಉಪಯೋಗಿಸುವಂತಹ ಒಂದು ಭಾಷೆನ ನಿಮ್ಮದು. ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಮುಂದೆ, ಒಬ್ಬ ಉನ್ನತ ಶಿಕ್ಷಣ ಸಚಿವರ ಮುಂದೆ ನೀವು ಬಳಸ್ತಾ ಇರೋಂತಹ ಪದ ಏನಿದೆ, ಇದು ಸರಿನಾ? ತಾವೇ ಆಲೋಚನೆ ಮಾಡಿ ಸರ್. ಏನು ನೋಡಿ ಸರ್ ಇಷ್ಟೊಂದು ಇದು ಈತನಿಗೆ? ನಿಮ್ದು ಏನು ನೋಡಿದೀರಾ? ನಿಮ್ಮ ದುಡ್ಡು, ನಿಮ್ಮ ಇದು ಏನು ನೋಡಿದೀರಾ? ನಿಮ್ಮನ್ನ ಜನಪ್ರತಿನಿಧಿಯಾಗಿ ಇಲ್ಲಿ ಆಯ್ಕೆ ಮಾಡಿದ್ರಲ್ಲ, ಆ ಜನಕ್ಕೆ ಕೊಡುವಂಥ ಉತ್ತರ ಇದೇನಾ ತಾವು? ನಾನು ಯಾವತ್ತೂ ಕೂಡ ಆತನ ಎರಡೇ ಸತಿ ಮಾತಾಡಿರೋದು. ಒಂದು, ನಾನು ಪ್ರೆಸಿಡೆಂಟ್ ಆಗಿದ್ದಾಗ ಸ್ಟೇಜ್ ಮೇಲೆ ಒಂದು ಈ ತಂಬಾಕು ನಿಷೇಧ ಕಾರ್ಯಕ್ರಮ ಇಟ್ಟಿದ್ರು. ತಂಬಾಕು ಏನೋ ಅದು ತಂಬಾಕು ಟೊಬ್ಯಾಕೋ ಬ್ಯಾನ್ ಡೇ ಅಂತ ಮಾಡ್ತಾರೆ. ಅದನ್ನು ಅವರು ಆವತ್ತು ಎಮ್ ಎಲ್ ಎ. ಆವತ್ತು ನಾನು ತುಂಬ ಫ್ರೆಂಡ್ಲಿಯಾಗಿ, ಮಂಜಣ್ಣ ಅವರೇ, ಇವತ್ತು ತಂಬಾಕು ನಿಷೇಧ ಇದೆ, ದಯಮಾಡಿ ತಾವು ಈ ತಂಬಾಕನ್ನು ಸೇವಿಸೋದನ್ನು ಬಿಟ್ಬಿಡ್ಬೇಕು ಅಂತ ನಾನು ಫ್ರೆಂಡ್ಲಿಯಾಗಿ ಹೇಳಿದ್ದೆ. ಕೇಳಿ ಬೇಕಾದ್ರೆ ಅವ್ರನ್ನೇ. ದಯವಿಟ್ಟು ಇವತ್ತು ಪ್ರೀಶಿಯಸ್ ಡೇ, ನೀವು ಬಂದು ಹಾಕ್ಕೊಂಡು ಇಲ್ಲಿ ಈ ಡೇನ ಸೆಲೆಬ್ರೇಟ್ ಮಾಡೋದು ನಾವು ಒಳ್ಳೆ ಒಳ್ಳೇದಲ್ಲ, ದಯಮಾಡಿ ಬೇಡ ಮಂಜಣ್ಣ ಅಂತೇಳಿ ಹೇಳಿದ್ದೆ ಒನ್ ಟೈಮು. ಎರಡನೇ ಟೈಮ್ ಬಂದ್ಬಿಟ್ಟು ಎಂಪೈರ್ ಹೋಟ್ಲಲ್ಲಿ ಸಿಕ್ಕಿದ್ರು. ನಾಗೇಶ್ ಅವ್ರನ್ನ ಬಿ ಜೆ ಪಿಗೆ ಹೈಜಾಕ್ ಮಾಡಿಸಿದ್ರಲ್ಲ ಆವತ್ತು, ಅಳ್ಳ ಮಂಜಣ್ಣ, ಅಲ್ಲಿ ಶೆಡ್ಯೂಲ್ ಕ್ಯಾಸ್ಟ್ ಅವರು, ಮೈನಾರಿಟೀಸು, ಕಾಂಗ್ರೆಸ್ ಕ್ಯಾಂಡಿಡೇಟು ಅಂತ ಹೇಳಿ ನಾಗೇಶ್ ಅವ್ರನ್ನ ಬೆಂಬಲಿಸಿ ಗೆಲ್ಲಿಸಿದ್ದಾರೆ. ನೀವು ಏಕ್ದಮ್ ಇವತ್ತು ಬಿ ಜೆ ಪಿ ಕಳಿಸ್ಬಿಟ್ರಲ್ಲ ಅಂತ ಹೇಳಿ ನಾನು ಅವತ್ತು ಮಾತಾಡಿದ್ದು ಬಿಟ್ಟರೆ ಆತನ ಯಾವತ್ತೂ ಮಾತಾಡಿಲ್ಲ. ಮತ್ತು ನಮ್ಮ ಮನೆಗೆ ಅವರೇ ಬಂದಿದ್ದರು ಎಲೆಕ್ಷನ್ ಟೈಮಲ್ಲಿ. ಅಷ್ಟು ಬಿಟ್ಟರೆ ನನಗೂ ಆತನ ವೈಯಕ್ತಿಕವಾಗಿ ಯಾವ ದ್ವೇಷನೂ ಇಲ್ಲ, ಬೇರೆ ಇನ್ನೇ ಇಲ್ಲ. He's a helpy he's a helpy natured person. ಅದರಲ್ಲಿ ಎರಡನೇ ಮಾತು ನಾನೇನು ಒಳ್ಳೇದಿದ್ದರೆ ಒಳ್ಳೇದು ಹೇಳೋಣ, ತಪ್ಪಿದ್ರೆ ತಪ್ಪು ಹೇಳೋಣ ಸರ್. ಉದಾರಿ, ದುಡ್ಡಿದ್ರೆ ಏನು ಬೇಕಾದರೂ ಮಾಡ್ತಾರೆ, ಯಾರಿಗೆ ಬೇಕಾದ್ರೂ ಸಹಾಯ ಮಾಡ್ತಾನೆ. ಅದರಲ್ಲಿ ಎರಡನೇ ಮಾತು ನಂದೇನು ಅಬ್ಲಿಗೇಷನ್ ಇಲ್ಲ. ಆದರೆ being a responsible person of this society and government, you are part and parcel of the government. You should aware each and every word of your using words. Correct ಅಲ್ವಾ? ಕಿತ್ತೋಗ್ತದೆ ಅಂದರೆ ಸರ್, ನೀವು ನೀವು ನಂಬ್ತೀರೋ ಇಲ್ಲೋ, ಆತನ ಮೇಲೆ ನನ್ನ ಮೇಲೆ ಮಾತಾಡೋದಕ್ಕೆ ನನಗೇನು ಅಷ್ಟು ಬೇಸರ ಆಗಲಿಲ್ಲ. ಏನೋ ಬಿಡು ಮಾತಾಡಿದ್ದಾನೆ ಅಂತ ಅನ್ಕೊಂಡು. ಆದರೆ ನಿನ್ನೆ ಪ್ರಿನ್ಸಿಪಾಲ್ರನ್ನ ಯೂಸ್ ಮಾಡಿದಾರಲ್ಲ ಸರ್, ಈ ವರ್ಡು ಪ್ರಿನ್ಸಿಪಾಲ್ನ ಈ ಯೂಸ್ ಮಾಡಿರೋಂಥ ಈ ವರ್ಡ್ ಇದೆಯಲ್ಲ, ಇದು ಕ್ಷಮೆಗೆ ಅರ್ಹನೇ ಅಲ್ಲ ಸರ್. ಏನು ತಪ್ಪು ಕೇಳಿದ್ರು ಅವರು? ಆ ಪ್ರಿನ್ಸಿಪಾಲ್ರು ಏನು ತಪ್ಪು ಕೇಳಿದ್ರು ಸರ್ ನಿಮ್ಮನ್ನ? ವಾಶ್ರೂಮ್ಸಲ್ಲಿ ಮಕ್ಕಳಿಗೆ ನೀರಿಲ್ಲ, ನಾಲ್ಕು ಸಾವಿರ ಜನ ಸ್ಟೂಡೆಂಟ್ಸ್ ಇರುವಂತಹ ಕಾಲೇಜ್ ಸರ್ ಅದು. ಅದಕ್ಕೆ ನೀವು ನಿಮ್ಮ ನಿಮ್ಮ ಲೆವೆಲ್ಗೆ ಇಳಿದು ಅವ್ರು ಮಾತಾಡೋಕ್ಕಾಗುತ್ತಾ? ಒಬ್ಬ ಎಜುಕೇಟೆಡ್, ಆತನ ಡಿಗ್ರಿಗೆ ಎಷ್ಟು ಗೊತ್ತಾ ಗಂಗಾಧರ್ ಅವ್ರದ್ದು ಹೋಗಿ ನೋಡಿ, ಆತನ ಪಾಠ ಒಂದ್ಸಲ ಕೇಳಿ ಗೊತ್ತಾಗುತ್ತೆ. ನಂಗೆ ಲೆಕ್ಚರರ್ ಅವರು ಪಿ ಯು ಸಿಯಲ್ಲಿ ಬಂಕ್ ಹೊಡಿತಾ ಇದ್ದ ಸ್ಟೂಡೆಂಟ್ಸ್ ಎಲ್ಲ ಆತನ ಕ್ಲಾಸ್ ಅಂದರೆ ಓಡೋಗ್ತಾ ಇದ್ರು ಕ್ಲಾಸ್ಗೆ. ಅಷ್ಟು ಇಂಟ್ರೆಸ್ಟಿಂಗ್ ಪರ್ಸನ್ ಆತ. ಅಂಥವ್ರನ್ನ ನೀವು ಯೂಸ್ ಮಾಡಿದಿರಲ್ಲ ಈ word, this is not fair for your part of work Mister Manjunath.
Sir, ಈಗ ಅನಿಲ್ ಅವ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್? ಅವರು ಮಾತಾಡಿದ್ದಾರೆ.
Anil ಅಣ್ಣ ಅವರು ನಮ್ಗೆ ತುಂಬ ಒಳ್ಳೆ ಸ್ನೇಹಿತರು ಸರ್. ಅವ್ರದ್ದು ನೆಕ್ಸ್ಟ್ ಎಪಿಸೋಡಲ್ಲಿ ತಗೊತೀನಿ ಸರ್. ನೆಕ್ಸ್ಟ್ ಎಪಿಸೋಡಲ್ಲಿ ಇದೆ, ಒಂದು ಲೋಡ್ ಇದೆ. ಎಷ್ಟು? ವಿತೌಟ್ ಎವಿಡೆನ್ಸ್ ನಾನೇನು ಬಂದು ನಿಮ್ಮ ಮುಂದೆ ಮಾತಾಡಲ್ಲ. ವಿತೌಟ್ ಎವಿಡೆನ್ಸ್, ವಿತೌಟ್ ಪೇಪರ್ ನಿಮ್ಮ ಮುಂದೆ ನಾನೇನು ಬಂದು ಮಾತನಾಡ್ಲಿಕ್ಕೆ ಹೋಗಲ್ಲ. ನನಗಿದು ಗೊತ್ತಿದೆ, ನಾಳೆಯಿಂದ ಸಾಧ್ಯವಾದ ಇನ್ನೊಂದು ಎರಡು ಮೂರು ಕೇಸ್ ನನ್ನ ಮೇಲೆ ಹಾಕ್ಸ್ತಾರೆ. ನನಗೇನು ಇವತ್ತು ನಮ್ಮ ಮನೆಯಲ್ಲಿ ಬರಬೇಕಾದ್ರೆ ನಮ್ಮ ಫ್ಯಾಮಿಲಿಯವ್ರು ಹೇಳ್ತಾ ಇದ್ರು, ಯಾಕೆ ಬೇಕ್ರಿ, ನಮ್ಗೆ ಸುಸ್ತಾಗ್ಬಿಟ್ಟಿದೀವಿ ರೀ, ಬೇಡ ರೀ, ಇವೆಲ್ಲ ಬಿಟ್ಬಿಡ್ರಿ, ಆರಾಮಾಗಿ ಎಲ್ಲೋ ಇದು ಬದುಕೊಳ್ಳೋಣ, ಸ್ವಲ್ಪ ಹೊಲ ಗಿಲ ಇದೆ ಮಾಡ್ಕೊಂಡಿರೋಣ ಆರಾಮಾಗಿ ಅಂತ. ಬಟ್ ಎಸ್ಕೇಪು, ಕಮ್ಯುನಿಕೇಷನ್ ಗ್ಯಾಪ್ ಕೊಡೋದು ನನ್ನ ಪಾರ್ಟ್ ಅಲ್ಲ. I am ready to challenge. ಹನ್ನೆರಡನೇ ತಾರೀಕಿಗೆ ತೀರ್ಪಿದೆ. ಹನ್ನೆರಡನೇ ತಾರೀಕು ಆದಮೇಲೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಮಂಜಣ್ಣ ಅವ್ರದ್ದು ಹನ್ನೆರಡನೇ ತಾರೀಕು ತೀರ್ಪಿದೆ. ನಿಮಗೇನಾದರೂ ಕಾಳಜಿ ಇದ್ದರೆ, ಈ ಸಮಾಜದ ಮೇಲೆ, ಈ ವ್ಯವಸ್ಥೆ ಮೇಲೆ ನಿಮ್ಗೆ ಗೌರವ ಇದ್ದರೆ, ಸುಪ್ರೀಂ ಕೋರ್ಟ್ ನೀಡಿರುವಂತಹ ಏನು ಆದೇಶ ಇದೆ ಅದಕ್ಕೆ ಬದ್ಧರಾಗಿ. ನಿಮ್ಗೇನಾದರೂ ಸಾಮಾಜಿಕವಾಗಿ ಜವಾಬ್ದಾರಿ ಇದ್ದರೆ ಸುಪ್ರೀಂ ಕೋರ್ಟ್ ನೀಡಿರುವಂಥ ಆದೇಶಕ್ಕೆ ತಾವು ಬದ್ಧರಾಗಿ. ಯಾಕೆ ನೀವು ಸ್ಟೇ ತಗೊಂಡಿದ್ದೀರಿ? ಯಾಕೆ ಇಂಟ್ರಿ ಮಾಡಿ ತಗೊಂಡಿದ್ದೀರಿ? ನನ್ನ ಮೇಲಿರುವಂಥ ಫೋರ್ ಟ್ವೆಂಟಿ ಕೇಸ್ ಇದೆ ಅಣ್ಣ. ಅಣ್ಣ, ಈ ಫೋರ್ ಟ್ವೆಂಟಿ ಕೇಸನ್ನ ನೀನೇನಾದರೂ ಸ್ವಲ್ಪ ವಿತ್ಡ್ರಾ ಮಾಡ್ಕೋಣ ಸ್ಟೇನ್ನ, ನೋಡೋಣ ನಿನ್ನ ತಾಕತ್ತು. ಈ ಫೋರ್ ಟ್ವೆಂಟಿ ಕೇಸ್ ಏನಿದೆ ಇದ್ರ ಮೇಲೆ ಸ್ಟೇ ತಗೊಂಡಿದ್ದೀರಲ್ಲ, ಇದನ್ನು ವಿತ್ಡ್ರಾ ಮಾಡ್ಕೊಳ್ಳಿ ನಿಮ್ಮ ಇಂಟ್ರಿ ಮಾಡ್ರನ್ನ, ಆವಾಗ ಒಪ್ಕೊಂತೀನಿ ನಿಮ್ಮ ತಾಕತ್ತನ್ನು ನಾನು.
ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ, ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. ಜೀವ ಸಂಜೀವನ ನ್ಯಾಚುರಲ್ ಲೈಫ್, ಚಾಮರಹಳ್ಳಿ, ಬೇತಮಂಗಲ ರಸ್ತೆ, ಕೋಲಾರ. ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಒಂದು ಎಂಟು ನಾಲ್ಕು ನಾಲ್ಕು ನಾಲ್ಕು.